ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಹಾಲು ಟಿಕ್ಕ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ತೋಟದಲ್ಲಿ ಒಂದು ಎರಡು ಮಶ್ರೂಮ್ ಸಿಕ್ಕಿತ್ತು. ಮಶ್ರೂಮು, ಅಣಬೆ, ಈರುಳ್ಳಿ, ಕರಿಬೇವು, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಇದು ಕಡಲೆ ಕಾಳು ಮತ್ತು ಬಟಾಣಿ ಕಾಳು ನೆನೆಸಿ ಕೊಟ್ಟಿದ್ದೀನಿ. ಕಡಲೆ ಹಿಟ್ಟು, ರವೆ, ಹಸಿಮೆಣ್ಸಿನ್ಕಾಯಿ, ಚಿಲ್ಲಿ ಪೌಡರ್, ಒಣಮೆಣ್ಸಿನ ಪೌಡ್ರು, ಅರಿಶಿನ, ಮೆಣಸು, ಪುಡಿ ಮೆಣಸು, ಮೆಣಸಿನ ಪೌಡರ್, ಜೀರಿಗೆ. ಆಲೂಗೆಡ್ಡೆ ಬೇಯಿಸಿದ್ದೀನಿ, ಅದು ಸ್ಮ್ಯಾಶ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಕರಿಯೋಕ್ಕೆ ಇಷ್ಟು ಸಾಮಗ್ರಿಗಳು ಬೇಕು. ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿರೋ ಕಿವುಚಿರೋ ಆಲೂಗೆಡ್ಡೆ, ಅದಕ್ಕೆ ಬಟಾಣಿ ಕಾಳು, ಕಡಲೆಕಾಳು ಕುಟ್ಟಿರೋದು, ಬೆಳ್ಳುಳ್ಳಿ ಕುಟ್ಟಿರೋದು, ಹಸಿಮೆಣ್ಸಿನ್ಕಾಯಿ ಒಂದೇ ಒಂದು, ಕರಿಬೇವು ಫ್ರೆಶ್ಶು ತೋಟದಲ್ಲೇ ಇವತ್ತು ಸಿಕ್ಕಿತ್ತು. ಇದು ಅಣಬೆ ಇವತ್ತು ತೋಟದಲ್ಲಿ ಸಿಕ್ಕಿತ್ತು ಎರಡು, ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಚಿಕ್ಕ ಕಟ್ ಮಾಡ್ಕೊಂಡಿರೋದು. ಕಡಲೆ ಹಿಟ್ಟು, ಹುರ್ಗಡ್ಲೆ ಹಿಟ್ಟು, ರವೆ, ಖಾರದ ಪುಡಿ, ಅರಿಶಿನ ಪುಡಿ, ಮೆಣಸು, ಜೀರಿಗೆ. ನೀರೇನು ಹಾಕಲ್ಲ, ಅದೇ ಈರುಳ್ಳಿ ನೀರು, ಆಲೂಗಡ್ಡೆ ಎಲ್ಲ ಸ್ವಲ್ಪ ಇರುತ್ತಲ್ಲ ತೇವ, ಅದೇ ಸಾಕು. ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು. ಈ ಥರ ಚಿಕ್ಕ ಚಿಕ್ಕ ಉಂಡೆನ ಹಾಕೊಳ್ಳೋದು. ಆಮೇಲೆ ಒಂದೇ ಸತಿ ಎಣ್ಣೆ ಕಾದಾಗ ಹಾಕಕ್ಕೆ ಸರಿಯಾಗುತ್ತೆ. ಒಳ್ಳೆ ವಡೆ ಅದಕ್ಕೆ ಮಾಡ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈ ಥರ ರೌಂಡ್ಸ್ಗೆ ಹಾಕೊಂಡು ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ರವೆನ ಅದ್ರ ಮೇಲೆ ಈ ಥರ ಹಾಕೊಂಡು ಎಣ್ಣೆ ಕಾಯಿಲೆ ತೋರಿಸ್ತೀನಿ ಫ್ರೆಂಡ್. ಇವಾಗ ರೆಡಿ ಮಾಡ್ಕೊಂಡೇನವ ಒಂದೊಂದೇ ಅದರೊಳಗೆ ಬಿಡ್ಕೊಳ್ಳೋಣ. ಆಲೂ ಟಿಕ್ಕಿ ಎರಡೂ ಕಡೆ ನೀಟಾಗಿ ಬೆಂದರೆ ರೆಡಿ. ಎಣ್ಣೆಗೆ ಹಾಕಿ ಒಂದು 2 ನಿಮಿಷ ಅಳ್ಳಾಡಿಸ್ಬಾರ್ದು. ಒಂದೆರಡು ನಿಮಿಷ ಕೆಳಗಡೆ ಸೈಡೆಲ್ಲ ನೀಟಾಗಿ ಬೆಂದಮೇಲೆ ಮೇಲ್ಗಡೆ ಸೈಡ್ ಮಗ್ಚಾಕಬೇಕು, ಚೆನ್ನಾಗಿ ಬರುತ್ತೆ. ಒಂದು ಸೈಡ್ ಚೆನ್ನಾಗಿ ಬೆಂದಿದೆ, ಇನ್ನೊಂದು ಸೈಡ್ ಮಗ್ಚಾಕ್ತಾಯಿದ್ದೀನಿ. ಆಲೂ ಟಿಕ್ಕಾ ರೆಡಿ ಟು ಹೀಟ್. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ.